ಕ್ಯಾಮ್ರಾ ನೋಡಿ ಮಾತಾಡ್ಬಾರ್ದು. ಸರ್, ಕೈ ಹಾಕ್ಬೇಡಿ.
ವಿಭೂತಿ ಬಳಿದರೆ ಕೈಲಾಸ ಬರದು ಇಷ್ಟಗಂಧ ಭೂಮಿ ನಾಮ ಇಷ್ಟಗಂಧ ಭೂಮಿ ನಾಮ ಕೆಟ್ಟ ಕಟ್ಟಲು ನೀರ ನಾಮ ಪುರದಲ್ಲಿ ನೀನೆ ಆಮದು ಮರದಲ್ಲಿ ನೀನೆ ಆಮದು ಹುಟ್ಟಿ ಸಾಯುವ ಹಾಡು ಮನಸ ಮನಸಾಗುವ ನೀನ್ಯಾವುದು ನೀನ್ಯಾವುದು.
ನಾಡಿನ ಎಲ್ಲ ಜನತೆಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನಿವತ್ತು ನವೆಂಬರ್ ಒಂದನೇ ತಾರೀಕೆ ಇದನ್ನು ಸೀಮಿತ ಮಾಡಿದಿರ, ಇಡೀ ತಿಂಗಳು ಒಂದು ಹಬ್ಬದ ವಾತಾವರಣ ಎಲ್ಲರೂ ಮಾಡಲಿ. ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಅಣ್ಣ, ನಮ್ಮ ಬಾಸ್ ಬಂದ್ರು ಇವಾಗ. ಬರೋದೇ ಪಕ್ಕ ಅವರು. ಮಾಹಿತಿ ಕೊಟ್ಟಿದ್ದಾರೆ, ಬರ್ತಾ ಇದ್ದಾರೆ ಇವಾಗ. ಏನಣ್ಣ, ಏನಾದ್ರು ಹೇಳಿದ್ರು. ಏ, ದೊಡ್ಡದ್ ತಗೋ, ದೊಡ್ಡದ್ ತಗೋ, ದೊಡ್ಡದ ಅವ್ರಿಗೆ.
ನಮಸ್ಕಾರ
ಎ ಎಸ್ ಆರ್ ಸ್ಟ್ರೀಟಲ್ಲಿ ವರ್ಷ ವರ್ಷ ಮಾಡ್ತೀರಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾವು ಹದಿನಾರು ವರ್ಷದಿಂದ ಮಾಡ್ತಾ ಇದ್ದೀವಿ. ಆ, ಇದು ಪ್ರತಿ ವರ್ಷವೂ ದಿನೇಶ್ ಗುಂಡೂರಾವ್ ಸಾಹೇಬರು, ಪಿ ಸಿ ಮೋಹನ್ ಸಾಹೇಬರು, ಆ, ಇಲ್ಲಿ ಕಾರ್ಪೊರೇಟ್ರು, ಆಮೇಲೆ ಈ ವರ್ಷ ಸಪ್ತಗಿರಿ ಗೌಡ್ರವರು ಎಲ್ಲ ಬಂದಿದ್ದರು. ಇದು ಹದಿನಾರನೇ ವರ್ಷ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಮತ್ತು ಇವತ್ತಿನ ಊಟದ ಕಾರ್ಯಕ್ರಮ ಬಂದು ಸಿದ್ಧಾಂತ ಅವರು ಆ, ಪ್ರ ಸಿದ್ಧಾಂತ ಅವರು ಪ್ರತಿ ವರ್ಷವೂ ನಮ್ಮ ಪ್ರೋಗ್ರಾಮ್ಗೆ ತುಂಬ ಎನ್ಕರೇಜ್ ಕೊಡ್ತಾರೆ. ಮತ್ತು ರಾಘವೇಂದ್ರ ಪ್ರಸನ್ನ ಹೋಟೆಲ್ ಅವರು, ಇವರು ತುಂಬ ನಮಗೆ ಹೆಲ್ಪ್ ಮಾಡ್ತಾರೆ. ಮತ್ತು ಇಲ್ಲಿ ಎಲ್ಲ ಕಾ ಆಟೋ ಚಾಲಕರು, ಆಟೋ ಡ್ರೈವರ್ಗಳು, ಇಲ್ಲಿ ಎಲ್ಲ ಅಂಗಡಿಯಲ್ಲಿ ಕೆಲಸ ಮಾಡೋರು, ಶಂಕರು, ಗುರು, ನಾಗೇಶು, ಬಾಬು ಬಾಬು ಅವರೆಲ್ಲ ಸೇರಿ ಪ್ರೋಗ್ರಾಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲಿನ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳು ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಮತ್ತು ಇಲ್ಲಿನ ಅಂಗಡಿ ಮಾಲೀಕರು ನಮಗೆ ಸ ಆ, ಧನ ಸಹಾಯ, ಹಣ ಸಹಾಯ ನಮಗೆ ಸಹಾಯ ಮಾಡ್ತಾರೆ. ಅದರಿಂದ ನಮಗೆ ಈ ಪ್ರೋಗ್ರಾಮ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇದರಲ್ಲಿ ಯಾವುದೋ ಒಂದು ಹದಿನಾರು ವರ್ಷದಿಂದ ಯಾವುದು ಗಲಾಟೆ ಆಗಲಿ, ಯಾವುದು ಕತೆ, ಯಾವುದು ಗಲಾಟೆ ಆಗಲಿ, ಯಾವುದು ಪ್ರಾಬ್ಲಮ್ ಆಗಲಿ.